ನಮಸ್ಕಾರ ಆತ್ಮೀಯ ಗೆಳೆಯರೇ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾ ಇಲ್ಲಿ ಎರಡು ಕಪ್ಪೆಗಳ ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ ಹೇಳ್ತೀನಿ, ತಾವು ಕೇಳಿ. ಒಮ್ಮೆ ಎರಡು ಕಪ್ಪೆಗಳು ಹಾಲಿನ ಕೆನೆ ತುಂಬಿದ ಮಡಿಕೆಯ ಪಕ್ಕ ಆಡುತ್ತಿದ್ದವು. ಅವು ಮಡಿಕೆಯೊಳಗೆ ಏನಿದೆ ಎಂದು ಬಗ್ಗಿ ನೋಡಲು ಹೋಗಿ ಅದರಲ್ಲಿ ಜಾರಿ ಬಿದ್ದವು. ಕಪ್ಪೆಗಳಿಗೆ ಹೊರಬರಲು ಆಗಲೇ ಇಲ್ಲ. ಆದ್ದರಿಂದ ಅವುಗಳು ಅಲ್ಲೇ ಈಜುತ್ತಾ ಸುತ್ತುತ್ತಿದ್ದವು. ಅದರಲ್ಲಿ ಒಂದು ಕಪ್ಪೆ ಹೆದರಿ ಹೇಳಿತು, ಓ, ಇದು ನನ್ನ ಜೀವನದ ಕೊನೆ, ಇನ್ನು ನಾ ಬದುಕುವುದಿಲ್ಲ ಎಂದು ಈಜುವುದನ್ನು ನಿಲ್ಲಿಸಿ ನಂತರ ಮುಳುಗಿ ಹೋಯಿತು. ಆದರೆ ಇನ್ನೊಂದು ಕಪ್ಪೆ ತುಂಬ ಬುದ್ಧಿವಂತ ಮತ್ತು ಧೈರ್ಯಶಾಲಿ. ಅದು ತನ್ನ ಪುಟ್ಟ ಪಾದಗಳಿಂದ ಕೆನೆಯನ್ನು ಒಡೆಯುತ್ತಾ ಈಜುತ್ತಲೇ ಇತ್ತು. ಇದರಿಂದ ಕೆನೆಯು ಒಂದು ಬೆಣ್ಣೆಯ ಮುದ್ದೆಯಂತಾಯಿತು. ನಂತರ ಆ ಕಪ್ಪೆ ಬೆಣ್ಣೆಯ ಮುದ್ದೆ ಮೇಲೆ ಏರಿ ಎಗರಿ ಹೊರಗೆ ಬಂದಿತು. ಧನ್ಯವಾದಗಳು.